ಮೂರನೇ ಮಹಾಯುದ್ಧಕ್ಕೆ ಕೌಂಟ್ ಡೌನ್ ಶುರುವಾಯ್ತಾ ಹಾಗಾದ್ರೆ? ಮಧ್ಯಪ್ರಾಚ್ಯದಲ್ಲಿ ಇರಾನ್ ಇಸ್ರೇಲ್ ಭೀಕರ ಯುದ್ಧ ಫಿಕ್ಸಾ? ಇಸ್ರೇಲ್ ಮೇಲೆ ಅಣ್ವಸ್ತ್ರ ದಾಳಿಗೆ ಮುಂದಾಯ್ತಾ ಹಾಗಾದ್ರೆ Iran? Iran versus Israel ಭೀಕರ ಯುದ್ಧ ನಡೆಯೋದು ಫಿಕ್ಸಾ? ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿ ಬರೆಯುತ್ತಾ ಈ ಒಂದು ಕದನ? ನಾಳೆಯ ಸೂರ್ಯೋದಯಕ್ಕೆ ಕಾದಿದೆ ಅಚ್ಚರಿ ಎಂದಿದ್ದಕ್ಕೆ ಸೇನೆ, ಇರಾನ್ ಸೇನೆ. ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿ ಬರೆದ್ರ ಖಮೇನಿ. ಇರಾನ್ ಸೇನೆಯ ಟ್ವೀಟ್ನ ಗೂಢಾರ್ಥವೇನು ಹಾಗಾದ್ರೆ? ಮೂರನೇ ಮಹಾಯುದ್ಧಕ್ಕೆ ಕೌಂಟ್ ಡೌನ್ ಶುರುವಾಯ್ತಾ? ಮಧ್ಯಪ್ರಾಚ್ಯದಲ್ಲಿ ಇರಾನ್ ವರ್ಸಸ್ ಇಸ್ರೇಲ್ ನಡುವೆ ನಡೀತಾ ಇರುವಂತಹ ಕದನ ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿ ನಾಯ್ದು ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಇರಾನ್ ಒಂದು ಟ್ವೀಟ್ ಮಾಡಿದೆ, ಇವತ್ತು ರಾತ್ರಿ ನುಗ್ಗಿ ಹೊಡಿತೀವಿ ಅನ್ನೋ ನಿಟ್ಟಿನಲ್ಲಿ ಒಂದು ಅರ್ಥ, ಅದು ನುಗ್ಗಿ ಹೊಡಿತೀವಿ ಅನ್ನೋ ನಿಟ್ಟಿನಲ್ಲಿ. ಸೊ ಏನು ಬೇಕಾದರೂ ಆಗ್ಬೋದು ಇವತ್ತು ರಾತ್ರಿ, ಏನು ಬೇಕಾದರೂ ಆಗ್ಬೋದು. ಇರಾನ್ ಇಸ್ರೇಲ್ ಮೇಲೆ ದಾಳಿ ಮಾಡ್ತಾ ಇದೆ. ಇಸ್ರೇಲ್ ಮೊದಲು ಇರಾನ್ನ ಅಣ್ವಸ್ತ್ರಾಗಾರ ಮೇಲೆ ದಾಳಿ ಮಾಡ್ತು. ಸೊ ಹಿಂಗೆ ಎರಡೂ ದೇಶಗಳು ದೊಡ್ಡ ಮಟ್ಟದಲ್ಲಿ ಈಗ ಯುದ್ಧಕ್ಕೆ ರೆಡಿಯಾದಂತೆ ಕಾಣಿಸ್ತಾ ಇದೆ. ಮತ್ತು ಇರಾನ್ ತನ್ನ ಅಧಿಕೃತ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಒಂದು ಪೋಸ್ಟನ್ನು ಹಂಚಿಕೊಂಡಿದೆ. ಇವತ್ತು ರಾತ್ರಿ ರೆಡಿಯಾಗಿರಿ, ದೇವರ ಅನುಗ್ರಹ ಇದೆ ನಿಮಗಿದೆ ಹಬ್ಬ ಅನ್ನೋ ನಿಟ್ಟಿನಲ್ಲಿ ಒಂದು ಟ್ವೀಟನ್ನು ಕೂಡ ಮಾಡಿದಂಗೆ ಕಾಣಿಸ್ತಾ ಇದೆ ಇಲ್ಲಿ. ಸೊ ಇಸ್ರೇಲ್ಗೆ ಇವತ್ತು ರಾತ್ರಿ ಗ್ರಹಚಾರ ಕಾದಿದೆಯಾ? ಇರಾನ್ ಸೇನೆ ಅಂತೂ ಟ್ವೀಟ್ ಮಾಡಿ ಆಗಿದೆ ಇವತ್ತು ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ, ಅಧಿಕೃತ ಖಾತೆಯಲ್ಲಿ. ಸೊ ಇವತ್ತು ಏನು ಬೇಕಾದರೂ ನಡಿಬಹುದು. ಹಾಗಾದರೆ ಅಣ್ವಸ್ತ್ರ ಪ್ರಯೋಗ ಆಗುತ್ತಾ ಇವತ್ತು ಇರಾನ್ ಕಡೆಯಿಂದ ಇಸ್ರೇಲ್ ಮೇಲೆ? ಇಸ್ರೇಲ್ ಭಾಳ ಪುಟ್ಟದಾದಂಥ ಒಂದು ದೇಶ. ಆದರೆ ಶಸ್ತ್ರಾಸ್ತ್ರದ ವಿಚಾರಕ್ಕೆ ಬಂದರೆ ಇಸ್ರೇಲ್ ಭಾಳ ಸ್ಟ್ರಾಂಗ್ ಇರುವಂಥ ದೇಶ. ಇರಾನ್ ಮತ್ತೊಂದು ಕಡೆ ಇರಾನ್ಗೆ ಬಹಳಷ್ಟು ಪ್ರಬಲ ದೇಶಗಳ ಸಪೋರ್ಟ್ ಕೂಡ ಇದೆ, ಭಾಳ ಪ್ರಮುಖವಾಗಿ ರಷ್ಯಾ ಬೆಂಬಲ ಇದೆ. ಹಾಗಾಗಿನೇ ಇವತ್ತು ರಾತ್ರಿ ಏನೋ ಒಂದು ಆಗುತ್ತೆ ಅಂತಲೇ ಹೇಳಲಾಗ್ತಾ ಇದೆ. ಈಗ ಇಸ್ರೇಲ್ ಇರಾನ್ ಮೇಲೆ ದಾಳಿ ನಡೆಸಿರೋ ಕಾರಣನೇ ಅಣ್ವಸ್ತ್ರ ತಯಾರಾಗ್ತಾ ಇದೆ ಇರಾನ್ನಲ್ಲಿ ಅಂತ ಹೇಳಿ. ಅಣ್ವಸ್ತ್ರ ಯಾವುದೇ ಕಾರಣಕ್ಕೆ ತಯಾರಾಗಬಾರ್ದು ಇರಾನ್ನಲ್ಲಿ, ಅದು ಇಸ್ರೇಲ್ನ ಗುರಿ. ಹಾಗಾಗಿನೇ ಅಣ್ವಸ್ತ್ರಾಗಾರ ಮೇಲೆ ಏಕಾಏಕಿಯಾಗಿ ಇಸ್ರೇಲ್ ದಾಳಿಯನ್ನು ನಡೆಸಿದೆ. ಅದಾದ ನಂತರ ಈಗ ಇರಾನ್ ಒಂದು ಪೋಸ್ಟ್ನ ಹಂಚಿಕೊಂಡಿದೆ, ಇವತ್ತು ದಾಳಿ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ. ಹಾಗಾದರೆ ಇರಾನ್ ಬಳಿ ಅಣ್ವಸ್ತ್ರ ಇದೆಯಾ?
ಅಣ್ವಸ್ತ್ರ ಇದೆಯಾ ಹಾಗಾದರೆ ಇರಾನ್ ಬಳಿ ಅನ್ನೋದೇ ಈಗಿರುವಂಥ ಪ್ರಶ್ನೆ. ಅಣ್ವಸ್ತ್ರದಿಂದಾನೇ ದಾಳಿಯನ್ನು ಮಾಡಿಬಿಡ್ತಾರಾ ಇರಾನ್ನವರು ಇಸ್ರೇಲ್ ಮೇಲೆ? ಅಣ್ವಸ್ತ್ರ ದಾಳಿ ಆದರೆ ಇಡೀ ಜಗತ್ತೇ ನಾಶ ಆಗೋಗ್ಬಿಡುತ್ತೆ. ಅಥವಾ ಇಸ್ರೇಲ್ ಅಂತೂ ಉಳಿಯೋದೇ ಇಲ್ಲ ಬಿಡಿ. ಯಾಕೆ ಅಂತ ಹೇಳಿದರೆ ಇಸ್ರೇಲ್ ಪುಟ್ಟ ದೇಶ, ದೊಡ್ಡ ಮಟ್ಟದಲ್ಲಿ ಹಾನಿ ಆಗೋದಂತೂ ಕನ್ಫರ್ಮ್.